ನಿನ್ನೆ ಭಾನುವಾರ ದಲಿತ ಮತ್ತು ಜನಪರ ಸಂಘಟನೆಗಳ ಒಟ್ಟಾರೆಲ್ಲ ಸೇರಿ ಇವತ್ತು ರಾಜಕೀಯ ಹಬ್ಬವಾಗಿ ಅಂತ ಒಂದು ವಿಪುಲವಾದಂಥ
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ನಮ್ಮ ಪ್ರಪಂಚದಲ್ಲಿ ತುಂಬಾ ಜ್ಞಾನದ ವ್ಯಕ್ತಿ ಅಂತ ಹೇಳಿ ವರ್ಲ್ಡ್ ಅಲ್ಲಿ ಜ್ಞಾನದ ವ್ಯಕ್ತಿ ಅಂತ ಹೇಳಿ ಅಂಬೇಡ್ಕರ್ ಅವರಿಗೆ ಕರೀತಾರೆ.
ಕೇಂದ್ರ ಅಮಿತ್ ಶಾಗೆ ಜಿಂದಾಬಾದ್ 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 ತೊಲಗಲೇ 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 ತೊಲಗಲೇ.
ಅಂಬೇಡ್ಕರ್ ಯಾರು ಅನ್ನೋದನ್ನ ಭಾರಿ ಸ್ಪಷ್ಟವಾಗಿ ಓದಿ ಅಧ್ಯಯನ ಮಾಡಿ ಅವರನ್ನು ಅಳವಡಿಸಿಕೊಳ್ತಾ, ಆ ಕಾರಣಕ್ಕಾಗಿ ಅವರು ವಿಶ್ವಸಂಸ್ಥೆಯಲ್ಲಿ ವರ್ಲ್ಡ್ ನಾಲೆಡ್ಜ್ ಡೇ ದಿನ, ಪ್ರಪಂಚದ ಜ್ಞಾನದ ದಿನ ಏಪ್ರಿಲ್ 14 ಅಂತೇಳಿ ಘೋಷಣೆ ಮಾಡಿದ್ದಾರೆ. ಏಪ್ರಿಲ್ 14 ಅಂಬೇಡ್ಕರ್ ಹುಟ್ಟಿದ ದಿನ. ಇಂಥ ಒಬ್ಬ ಮಹಾ ವ್ಯಕ್ತಿ ಭಾರತ ದೇಶಕ್ಕೆ ಒಂದು ಟೈಮ್ ಟೇಬಲ್ ಅನ್ನು ಕೊಟ್ಟಿದ್ದಾರೆ. ಭಾರತ ದೇಶ ಅಂದ್ರೆ ಈ ರೀತಿ ನಡೀಬೇಕಂತ, ಅದು ಸಂವಿಧಾನ. ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿಯವರಿಗೆ, ಎಲ್ಲ ಜನಾಂಗಕ್ಕೆ ಸಮಾನವಾಗಿ ಅಧಿಕಾರವನ್ನ, ಸಂಪತ್ತನ್ನ ಹಂಚಿಕೆ ಮಾಡತಕ್ಕಂಥ ರೀತಿಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಂವಿಧಾನ.